ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸೆಪ್ಟೆಂಬರ್ 27, 1925ನೇ ವಿಜಯದಶಮಿ ದಿನ ಜನ್ಮ ತಾಳಿದ್ದೆ ಮೂರೇ ಮೂರು ಧ್ಯೇಯದ ಮೇಲೆ ಸರ್. ಮೂರೇ ಧ್ಯೇಯ. ಒಂದು ಏನು ಅಂದ್ರೆ ಹಿಂದೂ ಸೋದರ ಸರ್ವೇ, ಹಿಂದೂಗಳು ಎಲ್ಲರನ್ನೂ ಸಹೋದರರು, ಇಲ್ಲಿ ಯಾರು ಮೇಲಲ್ಲ ಕೀಳಲ್ಲ, ಹಾಗಾಗಿ ನಾವೆಲ್ಲ ಒಟ್ಟಿಗೆ ಇರಬೇಕು ಅನ್ನೋದು ಮೊದಲನೇ ಧ್ಯೇಯ. ಈ ದೇಶದ ಸ್ವಾತಂತ್ರ್ಯ ಮತ್ತೆ ಯಾರೋ ಬಂದು ದಾಳಿ ಮಾಡಿ ತಗೋಬಾರ್ದು, ಹಾಗಾಗಿ ನಾವೆಲ್ಲ ಒಟ್ಟಿಗೆ ಇರಬೇಕು, ಇದಕ್ಕೆ ಈ ರಾಷ್ಟ್ರಕ್ಕೊಂದು ಭದ್ರತೆ ಇರಬೇಕು, ಅದು ಒಂದು ಧ್ಯೇಯ ಇಟ್ಕೊಳ್ತು, ರಾಷ್ಟ್ರೀಯ ಭದ್ರತೆ.
ಎರಡನೇ ಧ್ಯೇಯ.
ಎರಡನೇ ಧ್ಯೇಯ. ಮೂರನೇ ಧ್ಯೇಯ ವ್ಯಕ್ತಿ ವಿಕಾಸ ಮಾಡ್ಬೇಕು ಅಂತ. ಒಂದು ದೇಶ ಸುಭದ್ರವಾಗಿರ್ಬೇಕು, ಸುಭಿಕ್ಷವಾಗಿರ್ಬೇಕು ಅಂದ್ರೆ ಆ ದೇಶದ ಪ್ರತಿ ಪ್ರಜೆಯ ವ್ಯಕ್ತಿ ವಿಕಸನ ಆಗ್ಬೇಕು, ಅವನ ವ್ಯಕ್ತಿತ್ವ ನಿರ್ಮಾಣ ಒಳ್ಳೆ ರೀತಿ ಆಗಿರ್ಬೇಕು.
ವ್ಯಕ್ತಿ ವ್ಯಕ್ತಿಯಿಂದಲೇ ದೇಶ.
ದೇಶ. ಸಮಾಜ ಅಂದ್ರೆ ಏನು? ನಾನು ನೀವು ಎಲ್ಲ ಸೇರಿ ಸಮಾಜ ಸರ್. ಸಮಾಜ ಅಂದ್ರೆ ಯಾವ್ದೋ ಬಿಲ್ಡಿಂಗ್ ಮರ ಅಲ್ಲ. ಸಮಾಜದಲ್ಲಿ ಯಾರು ಸಮಾಜ ಅಂದ್ರೆ ನಾವು. ಒಂದು ದಿವ್ಯ ಸಮಾಜ ನಿರ್ಮಾಣ ಆಗ್ಬೇಕು ಅನ್ನೋದು ಸಂಘದ ಧ್ಯೇಯ ಆಗಿತ್ತು.